Satya sir, thank you so much first of all ಬಂದಿದ್ದಕ್ಕೆ ವೇದಿಕೆ ಮೇಲೆ. ಇದೀಗ ನಮ್ಮ ಮಲ್ಟಿ ಸ್ಟಾರರ್ ಸಿನಿಮಾಗೆ ಒಂದು ದೊಡ್ಡ ಕ್ಯಾನ್ವಾಸಲ್ಲಿ ಇಂತಹ ಒಂದು ಅದ್ಧೂರಿತನವನ್ನು ತೆರೆ ಮೇಲೆ ತರೋದು ನಿಮ್ಗೆ ಎಷ್ಟು ಖುಷಿ ಆಯಿತು ಈ ಜರ್ನಿ ಬಗ್ಗೆ ಸತ್ಯ ಸರ್?
ಇದಕ್ಕಿಂತ ಭಾಗ್ಯ ಏನು ಸಿಗತ್ತೆ? ಮೂರು ಸ್ಟಾರ್ ಜೊತೆ ವರ್ಕ್ ಮಾಡೋದು ಅದೇ ದೊಡ್ಡ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ಅದ್ರ ಜೊತೆಗೆ ಸಿ ರೈಟಿಂಗಿಂದ ಎಲ್ಲವೂ ಹೊಸತನ ಇತ್ತು. ರೈಟಿಂಗಿಂದ ಆಗಲಿ, ಕಾಂಬಿನೇಷನ್ ಆಗಲಿ, ಪ್ರತಿಯೊಂದು ಹೊಸತನ ಇದ್ದಾಗ ಡೆಫಿನೆಟ್ ಆಗಿ ಹೊಸದು ಹುಟ್ಟೇ ಹುಟ್ಟುತ್ತೆ. ಅದು ಈ ಸಿನಿಮಾದಲ್ಲಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ನನಗೆ ಅನ್ಸಿರೋದು ಸರ್.
ಸತ್ಯ ಸರ್, ಇದು ಆಫ್ರೋ ಟಪ್ಪನ್ ಆಡುವಾಗ ನೀವು ಕೂಡ ಏನಾದರೂ ಸ್ಟೆಪ್ ಹಾಕಬೇಕು ಅಂತ ಅನ್ನಿಸ್ತಾ ಇತ್ತಾ ನಿಮಗೆ?
ಮನ್ಸಲ್ಲಿ ಅನಿಸ್ತಾ ಇತ್ತು, ಬಟ್ ಯಾವತ್ತೂ ಟ್ರೈ ಮಾಡಿಲ್ಲ.
ಇವತ್ತು ಮಾಡೋಣ.
ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಇವೆಂಟ್ ಆದಮೇಲೆ ಕೊನೆಯಲ್ಲಿ ಮಾಡೋಣ.
ನನಗೆ ಜನ ಕುಣಿಬೇಕಂತ ಆಸೆ ಅಷ್ಟೇ. ಅದನ್ನ ನೋಡಿ ಜನ ಕುಣಿಬೇಕು. ಜನ ಕುಣಿಯಕ್ಕೆ ಏನು ಮಾಡೋಕ್ಕಾಗತ್ತೆ ಅದನ್ನ ಟ್ರೈ ಮಾಡಿದ ಹೊರತು ನಾವು ಕುಣಿಯಕ್ಕಂತಲ್ಲ. ಜನ ಅದನ್ನ ಹಾಡಿ ಕೇಳಿ ಕುಣಿಯೋ ಥರ ಆಗಬೇಕು. ಅದು ಆಗಿಲ್ಲ ಅಂದ್ರೆ ನಾವೇನು ತಪ್ಪು ಮಾಡಿದೆ ಅಂತ ಅನ್ಸ್ಬಿಡುತ್ತೆ ಅಷ್ಟೇ.
ಇಲ್ಲ, ನಮಗೂ ಆಸೆ ನೀವು ನಮ್ಮ ಜೊತೆ ಕುಣಿಬೇಕು ಅಂತೇಳಿ. ಆಮೇಲೆ ಅದನ್ನು ಮಾಡೋಣ. Thank you, thank you so much Satya sir, thank you so much once again. 45 and CG hand to hand ಹೋಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. Please share your experience.
So ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ನಮಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಸೊ ಆ ವಿಜುವಲ್ಸ್ ಏನಿದೆ ಅದನ್ನ ಬಿಗಿನಿಂಗಲ್ಲಿ ಅರ್ಜುನ್ ಸರ್ ಎಲ್ಲ ಪ್ರಿವಿಸ್ ಮಾಡಿ ತುಂಬ ಮೋಸ್ಟ್ ಪ್ರಿಪೇರ್ಡ್ ಪ್ರಾಜೆಕ್ಟ್ ಇದು ನಮಗೆ. ಅದಕ್ಕೆ ಅದನ್ನು ನೋಡಿದಾಗ ಈ ಪ್ರಾಜೆಕ್ಟ್ ಮೇಲೆ ಖಂಡಿತ ನಾವು ವರ್ಕ್ ಮಾಡಬೇಕು ಅಂತ ನಮ್ಮ ಟೀಮ್ಗೆ ತುಂಬ ಎಕ್ಸೈಟೆಡ್ ಆಗಿದ್ರು. ಸೊ ಹಂಗಾಗಿ ನಾವು ನಮ್ಮ ಕೆನಡಾದಲ್ಲಿ ಈ ಪ್ರಾಜೆಕ್ಟ್ ಎಲ್ಲ ಪ್ಲ್ಯಾನಿಂಗ್ನ ಮಾಡಿ ನಮ್ಮ ಇರಾನ್ ಟೀಮ್ ಜೊತೆ ಸೇರಿಕೊಂಡು ನಾವು ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ತೀವಿ.
Okay, thank you so much. I would love to hear from you, ma'am. <laughs> Yes, ಎಷ್ಟು ದಿನ ತಗೊಳ್ತು ಈ ಪ್ರೋಸೆಸ್?
ಸೊ ಇದು ಲಾಸ್ಟ್ ಇಯರ್ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ನಾವು ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಂತು. ಹೇಳ್ಬೇಕು ಅಂದ್ರೆ ನಮ್ಗೆ ಇನ್ನೂ ಟೈಮ್ ಬೇಕು. ಬಟ್ ನಾವು ಅಟ್ಲೀಸ್ಟ್ ನಾವು ಅಟ್ ಸರ್ಟನ್ ಪಾಯಿಂಟ್ ನಾವು ಸ್ಟಾಪ್ ಮಾಡಿ, ಅಂದರೆ ನಾವು we are pretty happy with what we have done right ನಾವು.
ತುಂಬ ಚಾಲೆಂಜಿಂಗ್ ಪೋರ್ಷನ್ ಯಾವುದಾದ್ರೂ ಇತ್ತಾ ನಿಮಗೆ?
ಖಂಡಿತವಾಗ್ಲೂ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಇದೆಯಲ್ಲ, ಅದು one of the most challenging. ಅದರಲ್ಲಿ ತುಂಬ ಕ್ರೀಚರ್ಸ್ ಇದೆ, ತುಂಬ ಬುಲ್ಸ್ಗಳಿದಾವೆ ಮತ್ತು ಅನಕೊಂಡಾಸ್ ಇದೆ.
ಕತೆ ಬಿಡ್ಬೇಡಿ.
ಸೊ ಆ ಥರದ್ದು ಒಂದು ಮೋಸ್ಟ್ ಕಾಂಪ್ಲೆಕ್ಸ್ ಕ್ರೀಚರ್ ವರ್ಕ್ ಇದೆಯಲ್ಲ, ಅದು <laughs> it's very difficult.
ಹಾಂ, ನೀವು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದಷ್ಟು ಅಲ್ಲಿ ಚಾಲೆಂಜ್ ಕ್ರಿಯೇಟ್ ಆಗ್ತಾ ಇದೆ. Yes, thank you, thank you Yash ಅವರೇ.
Thank you.
Yes, please share your experience with our 45 cinema, please.
It's a honor for me and my team also to work on this project. And I want to say thank you for Suraj Production. Thank you, Mr. Ramesh, to believe us to work on this project. And I think I can say <laughs> something more. So I hope see movie and enjoy. I believe this movie it's number one of <laughs> India. Thank you.
That's so sweet, that's so sweet. Thank you, thank you so much.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik Millet Health Mix, ಇದು ಸಿರಿಧಾನ್ಯಗಳ ಸಂಪತ್ತು.